Sir, India Pakistan match ಇಪ್ಪತ್ತ್ಮೂರಕ್ಕೆ ನಡೆಯಕತ್ತದ. ಎಲ್ಲ ಇಂಡಿಯಾ ಆಗಲಿ, ಇಂಡಿಯಾ ಪ್ಲೇಯರ್ಸ್ ಎಲ್ಲರೂ ನೋಡೋಕ್ಕೆ ಸಿದ್ಧ ಆಗಿದ್ದಾರೆ. ನಾವು ಸೋತಿರ್ಬೋದು ಅವಾಗ ಅವಾಗ, ಟೂ ತೌಸಂಡ್ ನೈನ್ಟೀನ್ದಾಗ ಆಗಲಿ ಯಾವಾಗನಾಗಲಿ, ಮತ್ತೆ ಚಾನ್ಸ್ ಬಂದದ ಅವ್ರ ಮ್ಯಾಗ ಗೆಲ್ಲಕ್ಕೆ. ನಾವು ಗೆಲ್ಲೇಬೇಕು, ಅವ್ರ ಮ್ಯಾಗ ಸೇಡು ತೀರಿಸ್ಕೊಳ್ಳೇಬೇಕು. ನಾವು ಈ ವರ್ಷ ಬಿಡೋದೇ ಇಲ್ಲ. ಯಾರನ್ನಾಗಲಿ ಟೀಮಾಗ ಎಲ್ಲರೂ ಫಾರ್ಮಾಗ ಬಂದವ್ರೆ. ಗಿಲ್ ಆಗಲಿ, ರೋಹಿತ್ ಶರ್ಮಾ ಆಗಲಿ, ವಿರಾಟ್ ಕೊಹ್ಲಿ ಆಗಲಿ, ಎಲ್ಲ ಬೌಲರ್ಸ್ ಮೊಹಮ್ಮದ್ ಶಮಿ ಆಗಲಿ, ಎಲ್ಲರೂ ಬಂದವ್ರೆ. ಏನು ಇದು ಬೆಟಲಿಯನ್ ಚಲೋ ಆಗುತ್ತಾ? ಈ ಮ್ಯಾಚ್ ತುಂಬ ರೋಚಕವಾಗುತ್ತಾ? ಎಲ್ಲ ವರ್ಲ್ಡ್ ವೈಡ್ ನೋಡ್ತಾರೆ. ವಿರಾಟ್ ಕೊಹ್ಲಿನಾಗಲಿ ಇಂಡಿಯಾನಾಗಲಿ ಸಪೋರ್ಟ್ ಮಾಡ್ತೀವಿ, ಗೆಲ್ಲಬೇಕಂತ ಆಶಿಸ್ತೀವಿ ಸರ್. ಇಂಡಿಯಾಕ್ಕೆ ಈ ಮ್ಯಾಚ್ ಗೆಲ್ಲಬೇಕಂತ ನಾವು ವಿಶ್ ಮಾಡಕತ್ತೀವಿ. ಎಲ್ಲರೂ ಪ್ಲೇಯರ್ಸ್ ಚಲೋ ಆಡ್ಬೇಕು, ನಮ್ಮ ಇಂಡಿಯಾ ಗೆಲ್ಲಬೇಕಂತ wish. All the best India.
Champion trophy India ಮತ್ತು ಪಾಕಿಸ್ತಾನ ಐತೆ ನಾಡ್ದು. ಲಾಸ್ಟ್ ಮ್ಯಾಚ್ ಇಂಡಿಯಾ ಬಾಂಗ್ಲಾದೇಶ್ ಮೇಲೆ ಚಲೋ ಗೆದ್ದಿತ್ತು. ಓಪ್ನಿಂಗ್ ಚಲೋ ಆಡಿದರು ಇಬ್ಬರು. ಮಿಡ್ಲ್ ಆರ್ಡ್ರ್ ಸ್ವಲ್ಪ ಕಷ್ಟಪಟ್ಟರು, ಆದರೂ ಕೆ ಎಲ್ ರಾಹುಲ್ ಸ್ವಲ್ಪ ನಿಂತು ಸಾಥ್ ಕೊಟ್ಟ. ಶುಭ್ಮನ್ ಗಿಲ್ ಚಲೋ ಆಡಿದ. ಹಂಗೆ ಆಡಿದರೆ ಪಾಕಿಸ್ತಾನವ್ರ ಮೇಲೂ ಗೆಲ್ಬೋದು. ಶಮಿನೂ ಬಾಲಿಂಗ್ ಫಾರ್ಮಲ್ಲಿ ಬಂದದ ಇಂಜುರಿ ಆದಮೇಲೆ, ಆಡಿದರೆ ಗೆಲ್ಬೋದು. All the best India.
Sir, India Pakistan match ಇಪ್ಪತ್ತ್ಮೂರಕ್ಕೆ ನಡೆಯಕತ್ತದ. ಎಲ್ಲ ಇಂಡಿಯಾ ಆಗಲಿ, ಇಂಡಿಯಾ ಪ್ಲೇಯರ್ಸ್ ಎಲ್ಲರೂ ನೋಡೋಕ್ಕೆ ಸಿದ್ಧ ಆಗಿದ್ದಾರೆ. ನಾವು ಸೋತಿರ್ಬೋದು ಅವಾಗ ಅವಾಗ, ಟೂ ತೌಸಂಡ್ ನೈನ್ಟೀನ್ದಾಗ ಆಗಲಿ ಯಾವಾಗನಾಗಲಿ, ಮತ್ತೆ ಚಾನ್ಸ್ ಬಂದದ ಅವ್ರ ಮ್ಯಾಗ ಗೆಲ್ಲಕ್ಕೆ. ನಾವು ಗೆಲ್ಲೇಬೇಕು, ಅವ್ರ ಮ್ಯಾಗ ಸೇಡು ತೀರಿಸ್ಕೊಳ್ಳೇಬೇಕು. ನಾವು ಈ ವರ್ಷ ಬಿಡೋದೇ ಇಲ್ಲ. ಯಾರನ್ನಾಗಲಿ ಟೀಮಾಗ ಎಲ್ಲರೂ ಫಾರ್ಮಾಗ ಬಂದವ್ರೆ. ಗಿಲ್ ಆಗಲಿ, ರೋಹಿತ್ ಶರ್ಮಾ ಆಗಲಿ, ವಿರಾಟ್ ಕೊಹ್ಲಿ ಆಗಲಿ, ಎಲ್ಲ ಬೌಲರ್ಸ್ ಮೊಹಮ್ಮದ್ ಶಮಿ ಆಗಲಿ, ಎಲ್ಲರೂ ಬಂದವ್ರೆ. ಏನು ಇದು ಬೆಟಲಿಯನ್ ಚಲೋ ಆಗುತ್ತಾ? ಈ ಮ್ಯಾಚ್ ತುಂಬ ರೋಚಕವಾಗುತ್ತಾ? ಎಲ್ಲ ವರ್ಲ್ಡ್ ವೈಡ್ ನೋಡ್ತಾರೆ. ವಿರಾಟ್ ಕೊಹ್ಲಿನಾಗಲಿ ಇಂಡಿಯಾನಾಗಲಿ ಸಪೋರ್ಟ್ ಮಾಡ್ತೀವಿ, ಗೆಲ್ಲಬೇಕಂತ ಆಶಿಸ್ತೀವಿ ಸರ್. ಇಂಡಿಯಾಕ್ಕೆ ಈ ಮ್ಯಾಚ್ ಗೆಲ್ಲಬೇಕಂತ ನಾವು ವಿಶ್ ಮಾಡಕತ್ತೀವಿ. ಎಲ್ಲರೂ ಪ್ಲೇಯರ್ಸ್ ಚಲೋ ಆಡ್ಬೇಕು, ನಮ್ಮ ಇಂಡಿಯಾ ಗೆಲ್ಲಬೇಕಂತ wish. All the best India.
Champion trophy India ಮತ್ತು ಪಾಕಿಸ್ತಾನ ಐತೆ ನಾಡ್ದು. ಲಾಸ್ಟ್ ಮ್ಯಾಚ್ ಇಂಡಿಯಾ ಬಾಂಗ್ಲಾದೇಶ್ ಮೇಲೆ ಚಲೋ ಗೆದ್ದಿತ್ತು. ಓಪ್ನಿಂಗ್ ಚಲೋ ಆಡಿದರು ಇಬ್ಬರು. ಮಿಡ್ಲ್ ಆರ್ಡ್ರ್ ಸ್ವಲ್ಪ ಕಷ್ಟಪಟ್ಟರು, ಆದರೂ ಕೆ ಎಲ್ ರಾಹುಲ್ ಸ್ವಲ್ಪ ನಿಂತು ಸಾಥ್ ಕೊಟ್ಟ. ಶುಭ್ಮನ್ ಗಿಲ್ ಚಲೋ ಆಡಿದ. ಹಂಗೆ ಆಡಿದರೆ ಪಾಕಿಸ್ತಾನವ್ರ ಮೇಲೂ ಗೆಲ್ಬೋದು. ಶಮಿನೂ ಬಾಲಿಂಗ್ ಫಾರ್ಮಲ್ಲಿ ಬಂದದ ಇಂಜುರಿ ಆದಮೇಲೆ, ಆಡಿದರೆ ಗೆಲ್ಬೋದು. All the best India.
जीतेगा भाई जीतेगा, जीतेगा भाई जीतेगा। Come on India, come on India. जीतेगा भाई जीतेगा, जीतेगा भाई जीतेगा।
जीतेगा भाई जीतेगा। बोलो भारत माता की, बोलो भारत माता की। All the best, all the best, all the best.